Hi guys, welcome to my channel. So another vlog about Bengaluru, Bengaluru life, Bengaluru festival. So ಇದು ಬೆಂಗಳೂರಲ್ಲಿ ನಾನಿದ್ದ ಎಷ್ಟನೇ ದಿನ ನಂಗೆ ನೆನಪಿಲ್ಲ, ಟೋಟಲ್ 17 ದಿನ ಏನೋ ಇದ್ದೆ ನಾನು. ಸೊ ಅದರಲ್ಲಿ ಒಂದು ಗೌರಿ ಹಬ್ಬ, ಗಣೇಶನ ಹಬ್ಬ ಕೂಡ ಅಲ್ಲೇ ಆಚರಿಸಿದ್ದಕ್ಕೆ ಗೌರಿ ಹಬ್ಬ ನಾವು ಮಾಡೇ ಮಾಡ್ತೀವಿ, ಮಿಸ್ ಮಾಡಲ್ಲ. ಸೊ ಇಲ್ಲಿ ಶಿರ್ಸಿಲಿದ್ರೆ ತುಂಬ ಗ್ರ್ಯಾಂಡಾಗೆ ನಡೆಯುತ್ತೆ ನಮ್ಮದು, ಎಲ್ಲರೂ ತುಂಬ ತುಂಬ ಗ್ರ್ಯಾಂಡಾಗಿ ನಡೆಯುತ್ತೆ ಇಲ್ಲಿ ಶಿರ್ಸಿಲಿದ್ರೆ. ಬಟ್ ನಾವು ಶಿರ್ಸಿಲಿಲ್ಲದೆ ಬೇರೆ ಊರಲ್ಲಿ ಇದ್ದಿದ್ದಕ್ಕೆ ನಾವು ನಮ್ಮ ಮಟ್ಟಿಗಾದಷ್ಟು ಮಾಡಿದ್ವಿ. ಸೊ ಹಿಂದಿನ ದಿನವೇ ಹೋಗಿ ಮಾರ್ಕೆಟಿಗೆ ಹೋಗಿ ಎಲ್ಲ ಐಟಮ್ಸ್ ತಂದು, ಆಮೇಲೆ ಅಮ್ಮ ಆ್ಯಸ್ it is ಈ ಹಿಂದೆ 3 ವರ್ಷದಲ್ಲಿ ನೋಡ್ದಂಗೆ ಅಮ್ಮ ದೀಪಕ್ಕೆಲ್ಲ ಹತ್ತಿ ಹಾಕ್ಕೊಟ್ಟು ಹೆಲ್ಪ್ ಮಾಡ್ತಾಯಿದ್ರು. ಸೊ ಇದು ದೇವ್ರ ಕೋಣೆ, ಇಲ್ಲೇ ಈಗ ಪೂಜೆ ಮಾಡೋದಿತ್ತು ನಾನು ಮತ್ತು ಅಕ್ಕ ಸೇರಿ. ಸೊ ಅಮ್ಮ ಆ್ಯಸ್ it is ಹಿಂದೆ 3 ವರ್ಷದ ವೀಡಿಯೋಸಲ್ಲಿ ನೀವು ನೋಡಿರ್ತೀರ ಅಮ್ಮ ಹತ್ತಿ ಹಾಕ್ತಾ ಇದ್ದಿದ್ದು. ಸೊ ಹೀಗೆ ರೆಕಾರ್ಡ್ ಮಾಡಿದ್ವಿ. ನಿಮಗೆ ಗೊತ್ತಾ, ಈ ಹಿಂದೆ ನನಗೆ ಗೊತ್ತಿರಲಿಲ್ಲ ಕಾಯಲ್ಲಿ ಕೂಡ ದೇವಿ ಮುಖ ಕಾಣುತ್ತೆ ಅಂತ ಹೇಳಿ. ಕಾಯಿನ ಇಷ್ಟು ಶ್ರೇಷ್ಠ ಅನ್ನೋದು ಗೊತ್ತಿತ್ತು ನಮಗೆ, ಆದರೆ ಕಾಯಲ್ಲೂ ಕೂಡ ದೇವಿ ಮುಖ ಅರಳಿ ಬರುತ್ತೆ ಅಂತ ನನಗೆ ರೀಸೆಂಟಾಗಿ ಗೊತ್ತಾಗಿರೋದು. ರೀಸೆಂಟಾಗಿ ಅಂದರೆ ಅಬೌಟ್ 3 ವರ್ಷದ ಹಿಂದೆಯೇ ಗೊತ್ತಾಗಿದ್ದು. ಈಗೆಲ್ಲ ಟ್ರೆಂಡಿಂಗು ಕಾಯಿ ದೇವಿದು ಮುಖ ಎಕ್ಸ್ಟ್ರಾ ತಂದು ಹಾಕೋದು. ಬಟ್ ಭಾಳ ಹಿಂದಿಂದನೂ ಕಾಯಿನ ಅಷ್ಟೇ ಇಟ್ಟು ಪೂಜೆ ಮಾಡ್ತಿದ್ದಿದ್ದು ಹೇಳಿದರು ನನಗೆ. ಸೊ ಅದ್ರ ಮೇಲೆ ಕಪ್ಪು ಕಾಡಿಗೆನ ವೈಟ್ ಕಲರ್ದು ಏನಾದ್ರು ಇದ್ದರೆ ಅದರಲ್ಲೇ ಕಣ್ಣು ಬಿಡಿಸಿ ಮೂಗು ಬಿಡಿಸಿ ಅದರಲ್ಲೇ ಪೂಜೆ ಮಾಡಬೇಕಂತೆ. ಇದ್ದರೆ ಅದನ್ನು ಹಾಕ್ಬೋದು. ಬಟ್ ನಾ ಅದೇ ಹೇಳ್ದಂಗೆ ನಾನು ಬೆಂಗಳೂರಲ್ಲಿ ಇದ್ದಿದ್ದಕ್ಕೆ ನನ್ನ ಹತ್ರ ಇದೆ ಆ್ಯಕ್ಚುಲಿ, ನಾನು ಹಾಕಬೇಕಿತ್ತು, ಆದರೆ ಶಿರ್ಸಿಲಿರಲಿಲ್ಲಲ್ಲ, ಅಲ್ಲಿದ್ನಲ್ಲ, ಸೊ ಅದಕ್ಕೆ ಹಾಕ್ಲಿಕ್ಕಾಗಲಿಲ್ಲ. ಹಾಗೆ ನಾನು ಮತ್ತೊಂದು ಹೇಳೋದು ಮರ್ತೋದೆ, ನನಗೆ ಈ ದೇವ್ರ ಪೂಜೆಗಳಲ್ಲಿ ಡೆಕೋರೇಟ್ ಮಾಡೋದು ಅಂದರೆ ತುಂಬಾ ಇಷ್ಟ. ಸೊ ಇದು ನಮ್ಮದಲ್ಲ ದೇವ್ರ ಕೋಣೆ, ಅಕ್ಕನ ಮನೆದು. ಆದರೂ ನಾನಲ್ಲಿ ಡೆಕೋರೇಟ್ ಮಾಡಲಿಕ್ಕೆ ಉಸ್ತುವಾರಿ ತಗೊಂಡೆ. ಅಫ್ಕೋರ್ಸ್ ಅಕ್ಕನೂ ಮಾಡಿದ್ಲು, ಬಟ್ ಸ್ಟಿಲ್ ನನಗೆ ತುಂಬಾ ಇಷ್ಟ ಆಗುತ್ತೆ. ನಾನು ಇಲ್ಲಿ ನಮ್ಮೂರಲ್ಲಿ ಪೂಜೆ ನಡೆದ್ರೂ ಕೂಡ ದೇವ್ರದ್ದು ಡೆಕೋರೇಷನ್ ಮಾಡೋದು ಅಂದರೆ ನಂಗೆ ಭಾಳನೇ ಇಷ್ಟ ಆಗುತ್ತೆ. ಊಟ ತಿಂಡಿ ಎಲ್ಲ ಬಿಟ್ಟು ಡೆಕೋರೇಟ್ ಮಾಡ್ತೀನಿ ನಾನು. ಸೊ ಹಬ್ಬ ನಮ್ಮದು ಆಲ್ಮೋಸ್ಟ್ ಚೆನ್ನಾಗೇ ನಡೀತು. ಓಕೆ, ಅಂದರೆ ಒಂದು ಲೆವೆಲಿಗೆ ನಡೀತು. ಅಡುಗೆನೂ ಸಿಂಪಲ್ಲಾಗೆ ಮಾಡಿದ್ವಿ ನಾವು. ಸೊ ಸಂಜೆ ನಾನು ಖಾಲಿ ಇದ್ದಿದ್ದಕ್ಕೆ ಇಲ್ಲೆಲ್ಲ ಆಗಿದ್ದರೆ ಅರ್ಶಿಣ ಕುಂಕುಮಕ್ಕೆ ಎಲ್ಲರೂ ಬರ್ತಿದ್ರು, ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಿತ್ತು, ಸ್ವೀಟ್ ಮಾಡಬೇಕಿತ್ತು, ಎಲ್ಲ ಇರ್ತಿತ್ತಲ್ಲ. ಬಟ್ ನಾ ಬೆಂಗಳೂರಲ್ಲಿ ಇದ್ದಿದ್ದಕ್ಕೆ ಯಾರೂ ಗುರ್ತಿರ್ಲಿಲ್ಲ ನನಗೆ ಯಾರಿಗೆ ಕರೆಯೋಕ್ಕೆ. So I decided to go temple. ನಾನು ಟೆಂಪಲ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದೆ. ಹಾಗೆ ಡಿಸೈಡ್ ಮಾಡ್ದಲ್ಲಿ ನನಗೆ ಈ ಒಂದು ಪಾರ್ಕ್ ಸಿಕ್ತು. ನಾನು ತುಂಬಾ ಟೈಮ್ ಇಟ್ಕೊಂಡು ಹೋಗಿದ್ದ ಕಾರಣ ಪಾರ್ಕಿಗೆ ಹೋಗಿ ಬರ್ಬೋದು, ನನಗೇನು ಕೆಲಸ ಇಲ್ಲಲ್ಲ ಅಂತ ಹೇಳಿ ಪಾರ್ಕಲ್ಲಿ ಒಂದೆರಡು ರೌಂಡ್ ಹೊಡೆದಿದ್ದೆ ನಾನು. ಅಲ್ಲಿ ಇದೆರಡು ಚಿತ್ರ ನಂಗೆ ತುಂಬಾ ಇಷ್ಟ ಆಯಿತು, ಒಂದು ಕೃಷ್ಣಂದೇ, ಒಂದು ರಾಮಂದು. ಸೊ ಪಾರ್ಕು ತುಂಬಾ ಚೆನ್ನಾಗಿತ್ತು, ಎಲ್ಲರೂ ಮಾತಾಡಿಸ್ತಾರಲ್ಲೂ. ನಾನು ಉಡುಪಿಲಷ್ಟೇ ಅಂದ್ಕೊಂಡಿದ್ದೆ ರ್ಯಾಂಡಮ್ ಜನ ಬಂದು ನಮ್ಮನ್ನು ಮಾತಾಡ್ಸೋದು. ಬೆಂಗಳೂರಲ್ಲೂ ತುಂಬ ಜನ ಮಾತಾಡಿಸ್ತಾರೆ.
ಹೋಗ್ತಾ ಬರ್ತಾ ಒಂದು ಸಣ್ಣ ಹೀಗೆ ರ್ಯಾಂಡಮ್ ಸ್ಮೈಲ್ ಕೊಟ್ಟರೆ ಸಾಕು, ಹೋಗ್ತಾ ಬರೋ ಹೆಣ್ಮಕ್ಳು ಕೂಡ ಮಾತಾಡ್ತಾರೆ. ನಾವೆಲ್ಲ ನಮಗೆಲ್ಲ ಹೇಳಿದ್ದಂಗೆ ಬೆಂಗಳೂರಲ್ಲಿ ಯಾರೂ ಮಾತಾಡಲ್ಲ, ಹೆಣ್ಮಕ್ಳಿಗೆ ಕೂಡ ಸೊಕ್ಕು ಜಾಸ್ತಿ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ರು ನಮಗೆ. ಬಟ್ ಆ್ಯಕ್ಚುಲಿ ಎಲ್ಲರೂ ಮಾತಾಡ್ತಾರೆ. ಈಗ ಚೇಂಜ್ ಆಗಿದ್ದಾರೆ ಬೆಂಗಳೂರು ಜನ ಕೂಡ, ತುಂಬಾ ಜನ ಮಾತಾಡ್ಸಿದ್ರು ಅಲ್ಲೂ ಕೂಡ. ಸೊ ಪಾರ್ಕ್ ನಂತರ ನಾನು ಡಿಸೈಡ್ ಮಾಡಿದೆ ಹತ್ತಿರದಲ್ಲಿರೋ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ. ಸೊ ಹಾಗೆ ಕೆಳಗಿಳ್ಕೊಂಡು ನಮ್ಮ ಮನೆಯಿಂದ ಹಾಗೆ ಸ್ವಲ್ಪ ಕೆಳಗಿಳ್ಕೊಂಬಂದ್ಕೊಂಡು ಇಲ್ಲಿ ಇದು ಪಾರ್ಕಿಂದೇ, ಅಂದರೆ ಎಲ್ಲ ಪಾರ್ಕಿಂದು ವ್ಯೂ ರೆಕಾರ್ಡ್ ಮಾಡಿದೆ ನಾನು. ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ನಮ್ಮ ಮನೆ ಹತ್ತಿರ ಇರೋ ನಂದನವನ ಪಾರ್ಕ್. ಯಾರು ನಮ್ಮ ಮನೆ ಹತ್ತಿರ ಬಂದರೆ ನಮ್ಮ ಮನೆ ಹತ್ತಿರ ಇರೋ ಪಾರ್ಕಿಗೆ ಹೋಗೋದನ್ನು ಮಿಸ್ ಮಾಡಬೇಡಿ. ಇದು ನಾರ್ಮಲ್ ಇದು ಎಲೆ ಮರ ಇದು ಆ್ಯಕ್ಚುಲಿ, ಅದರ ಪಿಂಕ್ ಲೈಟ್ ಹಾಕಿದ್ದಕ್ಕೆ ಪಿಂಕ್ ಮರದ ಥರ ಕಾಣುತ್ತೆ, ಪಿಂಕ್ ಎಲೆ ಪಿಂಕ್ ಹೂವಿಂದ ಇದು ಕಾಣುತ್ತೆ, ಗೊತ್ತಾಗುತ್ತೆ ಅದು. ಸೊ ಇದು ಗರುಡ ನೋ ಜಟಾಯು, ಸಾರಿ, ಇದು ಜಟಾಯು. ರಾಮಂದು ಇದು ಮಾಡಿದ್ರಲ್ಲ ನಂದನವನ ರಾಮಂದು ಪಾರ್ಕ್ ಅಲ್ಲ ಅದು, ರಾಮ ಆ್ಯಂಡ್ ಕೃಷ್ಣಂದು. ಸೊ ಜಟಾಯು ಇದು. ಸೊ ಅದ್ರ ನಂತರ ನಾನು ಹೊರಟಿದ್ದು ಅದೇ ಆವಾಗಲೇ ಹೇಳ್ದಂಗೆ ದೇವಸ್ಥಾನ ಕಡೆ ಹೊರಟೆ ನಾನು. ಇದು ಪಾರ್ಕೆ ಮತ್ತು ಪಾರ್ಕ್ ಪಾರ್ಕ್ ಇರುತ್ತೆ. ಸೊ ದೇವಸ್ಥಾನ ಕಡೆ ಹೊರಟೆ ನಾನು. ಹೋಗಿದ್ದು ಶನೀಶ್ವರ ದೇವಸ್ಥಾನ, ಆದರೆ ದೇವ್ರ ದರ್ಶನ ಆಗಲಿಲ್ಲ. ಶನೀಶ್ವರ ದೇವ್ರು ಬಿಟ್ಟು ಎಲ್ಲ ದೇವ್ರ ದರ್ಶನ ಆಯಿತು. ಹಾಗೆ ಹೇಳಬೇಕು ಅಂದರೆ ಫಾರ್ ಎಕ್ಸಾಂಪಲ್ ಗಣಪತಿ, ವೀರಭದ್ರ, ಹನುಮಂತ, ಆಮೇಲೆ ಷಣ್ಮುಖ, ಇಂಥ ನಾಗರಹಾವು, ಹೀಗೆ ತುಂಬ ದೇವ್ರ ದರ್ಶನ ಆಯಿತು. ತುಂಬಾ ಚೆನ್ನಾಗಿತ್ತು ದೇವಸ್ಥಾನದ ವೈಬ್ ಕೂಡ. ಅಂದರೆ ಒಂಥರ ಮನೆ ಫೀಲ್ ಕೊಡ್ತಾಯಿತ್ತು. ಅದು ಮೋಸ್ಟ್ಲಿ ಮೇಲ್ಗಡೆ ಮನೆಯೇ ಇರಬೇಕು, ಭಟ್ರ ಮನೆಯೇ ಇರಬೇಕು ಮೋಸ್ಟ್ಲಿ. ಸೊ ಸ್ಟಿಲ್ ಅದು ಶನೀಶ್ವರ ದೇವ್ರ ದರ್ಶನ ಆಗಲಿಲ್ಲ, ಯಾಕಂದರೆ ನೆಕ್ಸ್ಟ್ ಡೇ ಇದಿತ್ತಲ್ಲ ಗಣಪತಿ ಚತುರ್ಥಿ, ಮೋಸ್ಟ್ಲಿ ಸ್ಪೆಷಲ್ ಪೂಜೆಗೆ ಶನೀಶ್ವರ ದೇವರಿಗೆ ರೆಡಿ ಮಾಡ್ತಾ ಇರ್ಬೋದು, ಇಲ್ಲ ಡೈಲಿ ಅವ್ರು ರೆಡಿ ಮಾಡ್ಬೋದು, ಮಾಡ್ತಿದ್ರು ಕಾಣುತ್ತೆ ಮೋಸ್ಟ್ಲಿ. ಸೊ ತುಂಬಾ ಇಷ್ಟ ಆಗಿ ಇದು ಶನಿ ಚಾಲೀಸ ಅಂತ ಬರೆದಿದ್ರು. ಇದು ಇದ್ರಲ್ಲಿ ಹಾಕಬೇಕು ಅಂತಲ್ಲ, ಆದರೆ ನನಗೂ ಓದ್ಲಿಕ್ಕೆ ಸಿಕ್ತಂಗೆ ಆಗುತ್ತೆ. ನಾನು ಎಲ್ಲೂ ಕೇಳಿಲ್ಲ ಶನಿ ಚಾಲೀಸ ಅನ್ನೋದು ಇದೆ ಅನ್ನೋದೇ ಗೊತ್ತಿರಲಿಲ್ಲ ನನಗೆ. ಸೊ ನಾನು ಡಿಸೈಡ್ ಮಾಡಿದೆ ಟು ರೆಕಾರ್ಡ್ that. ನನಗೇನು ಗೊತ್ತಾ ಫನಿ ಏನು ಗೊತ್ತಾ, ಇದು ಛಾಯಾದೇವಿ ದೇವಸ್ಥಾನ. ನನಗೆ ಈ ಛಾಯಾದೇವಿ ದೇವಸ್ಥಾನ ನೋಡೋ ತನಕ ಅದು ಶನೇಶ್ವರ ದೇವಸ್ಥಾನ ಅಂತ ಗೊತ್ತಿರಲಿಲ್ಲ. ಎಲ್ಲ ಬರ್ದಿದಾರಲ್ಲಿ ಶನೇಶ್ವರ ನಮಃ ಅಂತ ಹೇಳಿ. ಬಟ್ ಆ ಕರ್ಟನ್ ಯಾಕೆ ಓಪನ್ ಮಾಡ್ತಿಲ್ಲ ಅಂತ ಗೊತ್ತಾದಾಗ, ಓ ಅದು ಶನೇಶ್ವರ ದೇವರು ಅಂತ ಆಮೇಲೆ ನೆನಪಾಗುತ್ತೆ ನನಗೆ ಛಾಯಾದೇವಿ ದೇವಸ್ಥಾನ ನೋಡಿದಾಗ. ಯಾರು ಅಬ್ಸರ್ವ್ ಮಾಡಿದರೆ ಗೊತ್ತಾಗುತ್ತೆ, ಗಣಪತಿ ಮೇನ್ ಗಣಪತಿ ದೇವಸ್ಥಾನ ಇದ್ದರೆ ಅಲ್ಲಿ ಪಾರ್ವತಿ ದೇವಿ ಇರ್ತಾಳೆ, ಅಂದರೆ ಅವನ ತಾಯಿ ಅಫ್ಕೋರ್ಸ್. ಹಾಗೆ ಇದು ಶನಿ ದೇವಸ್ಥಾನ ಆಗಿದ್ದಕ್ಕೆ ಅಲ್ಲಿ ಛಾಯಾದೇವಿ ಇದ್ದಾಳೆ. ಸೊ ಇದು ಸೈಡಿಗೆ ವೀರಾಂಜನೇಯ ಕಟ್ಟೆ ಕೂಡ ಇತ್ತು ಸೈಡಿಗೆ, ಅಲ್ಲೂ ಕೂಡ ಹೋದೆ. ತುಂಬಾ ಚೆನ್ನಾಗಿತ್ತು. ಬೆಂಗಳೂರಲ್ಲಿ ಒಬ್ಬರೇ ಓಡಾಡಬಾರ್ದು ಅಂತಾರೆ, ಬಟ್ ಸಣ್ಣ ಸಣ್ಣ ಏರಿಯಾಗಳೆಲ್ಲ ಒಬ್ಬೊಬ್ಬರೇ ಓಡಾಡ್ಬೋದು. ನಾನು ತುಂಬ ಈ ಸಲ ತುಂಬ ದಿನ ಉಳಿದಿದ್ದಕ್ಕೆ ತುಂಬ ಕಡೆ ಸುತ್ತಾಡಿದೆ. ಬ್ಲಾಗ್ಗಳಲ್ಲಿ ನೀವು ನೋಡಿರ್ಬೋದು, ತುಂಬ ಕಡೆ ಹೋದೆ ಕೂಡ.
ತುಂಬ ಕಡೆ ನಾನು ಸಿಂಗಲಾಗೂ ಕೂಡ ಹೋದೆ. ನಾನು ಸಿಂಗಲಾಗಿ ಹೋದಾಗ ಏನು ಪ್ರಾಬ್ಲಮ್ ಆಯಿತು ಗೊತ್ತಾ? ನಾನು ಏನಾದ್ರು ಒಂದು ಕೆಲ್ಸಕ್ಕೆ ಹೋಗಿರ್ತಿದ್ನಲ್ಲ, ರೆಕಾರ್ಡ್ ಮಾಡೋಕ್ಕಾಗೋದಿಲ್ಲಾಗಿತ್ತು. ಮತ್ತು ನಾನು ಡೈಲಿ ವ್ಲಾಗ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಡೈಲಿ ವ್ಲಾಗ್ ಕೂಡ ನಾಲ್ಕೈದು ದಿನಕ್ಕೆ ಸ್ಟಾಪ್ ಮಾಡಿದೆ. ನಾಲ್ಕನೇ ದಿನದೊಂದು ವ್ಲಾಗ್ ಹಾಕಬೇಕು, 4-5 ದಿನಕ್ಕೆ ಸ್ಟಾಪ್ ಮಾಡಿದೆ. ಆಮೇಲೆ 6-7 ದಿನದಿಂದ ಮತ್ತು ನನ್ನ ನಾರ್ಮಲ್ ಲೈಫೇ ನಡೀತಾ ಇತ್ತು. ನನಗೆ ಅನ್ನಿಸ್ಲಿಕ್ಕೆ ಶುರು ಆಯಿತು, ಇದೇನಪ್ಪ ಹಾಕೋದು ಅಂತ ಹೇಳಿ. ಸೊ ಇದು ಹೀಗೆ ಬರ್ದ ಅಲ್ಲಿ ನಾನು ನೆಕ್ಸ್ಟ್ ಡೇ ಗಣೇಶ ಚತುರ್ಥಿ ಇತ್ತಲ್ಲ, ಅದನ್ನು ಹೇಗೆ ಮಾಡಬೇಕು ಅಂತ ಕೂಡ ಬರೆದು ಹಾಕಿದರು ಆ ದೇವಸ್ಥಾನದವರೇ. ಸೊ ಅದನ್ನು ಕೂಡ ರೆಕಾರ್ಡ್ ಮಾಡಿದೆ, ತೋರಿಸ್ಬೇಕು ಮನೆಯಲ್ಲಿ ಅಂತ. ಬಟ್ ನಾನು ಯಾರಿಗೂ ತೋರಿಸ್ಲಿಲ್ಲ. ಸೊ ಎಲ್ಲರೂ ಇಲ್ಲಿಂದನೇ ದೇವ್ರ ದರ್ಶನ ಮಾಡ್ಕೊಬಿಡಿ, ದೇವರೆಲ್ಲಿಗರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಬಿಡಿ, ಸರಿನಾ? ಸೊ ದೇವಸ್ಥಾನದಿಂದ ಹೊರಡೋ ಸಮಯ ಆಯಿತು. ಆರತಿ ಸಿಕ್ತು, ಹಾಗಂತ ರುದ್ರೇಶ್ವರನ ಆರತಿ ಸಿಕ್ತು. ರುದ್ರೇಶ್ವರನಿಗೆ ಯಾರೋ ಅಲ್ಲಿ ಆರತಿ ಪೂಜೆ ಮಾಡಿಸಿದ್ರು, ಆರತಿ ತಗೊಂಡೆ. ನಂತರ ಹೊರಟಿದ್ದು ಈ ರಾಘವೇಂದ್ರ ಮಠದ ಕಡೆ. ಇದು ಕೂಡ ನಮ್ಮ ಮನೆ ಹತ್ರನೇ ಬರುತ್ತೆ. ಸೊ ಎಷ್ಟೆಲ್ಲ ಇವೆಂಟ್ಸ್ ಆಯಿತು ಒಂದಿನ ನಾನು ಸಿಂಗಲ್ ಆಗಿ ಓಡಾಡಿದ್ದು. ಅಲ್ಲಿ ಮನೇಲಿ ಪೂಜೆ, ಬೆಳಗ್ಗೆ ಸಂಜೆ ಪಾರ್ಕು, ಮತ್ತೊಂದು ದೇವಸ್ಥಾನ, ಇದೊಂದು ದೇವಸ್ಥಾನ. ಸೊ ಇದು ಪೂರ ರಾಘವೇಂದ್ರರ ಚರಿತ್ರೆ ಇದೆ ಇಲ್ಲಿ, ಪೂರ ರೆಕಾರ್ಡ್ ಮಾಡಿದ್ದೀನಿ ನಾನು. ಸೊ ಈ ಭಟ್ರು ನನಗೆ, ಸ್ಮಾಲ್ ಭಟ್ರು, ಮಾಣಿ ಭಟ್ರು ನನಗೆ ಅಲ್ಲಿ ಸಿಕ್ಕಿದ್ರು. Sorry if I disrespecting him, but still he so cute. ನನಗೆ ಮಾತಾಡಿಸಿದ್ರು. ಅಲ್ಲಿ ಬೆಳ್ಳಿ ರಥ ಇದೆ, ಓಪನ್ ಮಾಡಿ ತೋರಿಸ್ಲಾ ಅಂತ ಕೇಳಿದ್ರು. ಮತ್ತು ಸ್ಟಿಲ್ ನನಗೊಬ್ಳಿಗೋಸ್ಕರ ಏನು ಅದನ್ನು ಓಪನ್ ಮಾಡಿಸೋದು, ನಾನೇನು ಸ್ಪೆಷಲ್ಲ ಅಂತ ಹೇಳಿ ನಾನು ಬೇಡ ಅಂದೆ. ಸೊ ಇದು ರಾಘವೇಂದ್ರ ದರ್ಶನ, ಬೆಂಗಳೂರು ರಾಘವೇಂದ್ರ ಮಠ, ಅಲ್ಲಿಯ ದರ್ಶನ. ಅಲ್ಲಿ ಒಂದೇ ಅಲ್ಲ, ತುಂಬ ಮಠಗಳಿದ್ದಾವೆ. ಫಸ್ಟ್ ನಮ್ಮ ಏರಿಯಾದಲ್ಲಿದ್ದ ಮಠದ್ದದು. ಸೊ ಶೂಟ್ ಮಾಡ್ಲಿಕ್ಕೆ ಅಡ್ಡಿಲ್ಲ, ಮೋಸ್ಟ್ಲಿ ಎಲ್ಲ ಕಡೆ ಶೂಟ್ ಮಾಡಬೇಡ ಅಂತಾರೆ, ಬಟ್ ಇವ್ರು ಮಾಡ್ಲಿಕ್ಕೆ ಕೊಟ್ಟರು ನನಗೆ. ಅಲ್ಲೇ ಇದ್ದರು, ಅಲ್ಲಿ ಭಟ್ರು ಕೂಡ ಅಲ್ಲೇ ಇದ್ದರು, ಏನು ಹೇಳಲಿಲ್ಲ ನನಗೆ ಶೂಟ್ ಮಾಡೋದಕ್ಕೋಸ್ಕರ. ಸೊ ನಾನು ದೇವರ ದರ್ಶನ ಮಾಡಿದೆ, ಸ್ವಲ್ಪ ಹೊತ್ತು ಮಂತ್ರ ಅದೇ ಪೂಜೆ ರಾಘವೇಂದ್ರ ಅದೇ ಹೇಳಿದೆ ಕುತ್ಕೊಂಡು. ಬಟ್ ಆಮೇಲೆ ಎಲ್ಲ ರಿಪೇರಿನೂ ನಡೀತಾ ಇತ್ತು. ಸೊ ಎಲ್ಲ ಒಂದೆರಡು ಸುತ್ತುಗಳನ್ನು ಹೊಡೆದು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತು ರೆಕಾರ್ಡಿಂಗ್ ಮಾಡಿ, ಸ್ವಲ್ಪ ಹೊತ್ತು ಅಕ್ಕಪಕ್ಕದಲ್ಲಿದ್ದ ಜನರಿಗೆ ನೋಡಿ, ಯಾರೇನು ಹೇಳಿಲ್ಲ ನನಗೆ. ಮಾಣಿ ಭಟ್ರೊಬ್ರು ಮಾತಾಡ್ಸಿದ್ರು ಬಿಟ್ಟರೆ. ನೆಕ್ಸ್ಟ್ ನಮ್ಮ ಮನೆ ಕಡೆಗೆ ಹೊರಟೆ. ಅಫ್ಕೋರ್ಸ್ ನಾನು ಹೊರಗೆ ಬಂದಿದ್ದೀನಿ ಅಂದರೆ ನಂಗೆ ಇಷ್ಟ ಆಗಿರೋದ್ರಲ್ಲಿ ಏನಾದ್ರು ಒಂದು ತಿನ್ನಬೇಕಲ್ಲ. ಇಷ್ಟ ಅಂತಲ್ಲ ಅದು ಸ್ಪೆಷಲಿ, ಬಟ್ ಸ್ಟಿಲ್ ಏನೋ ಒಂದು ತಿನ್ನೋಣ ಅಂತ ಹೇಳಿ ಹತ್ತಿರದಲ್ಲೇ ಗೋಬಿ ಮಂಚೂರಿ ಅಂಗಡಿ ಸಿಕ್ತು. ಅಲ್ಲಿ ಅವರು ಅದನ್ನು ವಿತೌಟ್ ಕಲರು, ವಿತೌಟ್ ಮೈದಾದಲ್ಲಿ ಮಾಡಿರೋದು ಅಂತ ಹೇಳಿದ್ರು. ಸೊ ಅದನ್ನು ತಿಂದ್ಕೊಂಡು ನಮ್ಮ ಮನೆ ಕಡೆಗೆ ಹೊರಟೆ. ಅವತ್ತಿನ ದಿನ ಹೀಗೆ ಎಂಡ್ ಮಾಡಿದೆ.